ಐತಿಹಾಸಿಕ ತೀರ್ಪು, ಇಡೀ ಭಾರತ ದೇಶದಲ್ಲಿ ಐತಿಹಾಸಿಕ ತೀರ್ಪು ಅಂತ ಹೇಳಿ ತಪ್ಪಾಗಲಾರ್ದು. ಒಳ ಮೀಸಲಾತಿ ವರ್ಗೀಕರಣ ಕಳೆದ ಮೂವತ್ತು ವರ್ಷಗಳ ದಲಿತ ಬಂಧುಗಳಾದಂಥ ನಾವೆಲ್ಲರೂ ಮಾದಿಗ ಸಮಾಜದಿಂದ ಹೆಚ್ಚಿಗೆ ಅಂದರೆ ನೂರೊಂದು ಜಾತಿ ಎಲ್ಲ ಸಮುದಾಯದನ್ನು ಒಳಗೊಂಡು ಮೂರು ದಶಕಗಳಿಂದ ಪ್ರತಿಭಟನೆ ಮಾಡ್ತಾ, ಸರ್ಕಾರ ಯಾವುದೇ ಇದ್ರೂ ಆ ಸರಿ ಆ ಸರ್ಕಾರಕ್ಕೆ ಮನವಿ ಕೊಟ್ಕೊಂಡು ಫ್ರೀಡಮ್ ಪಾರ್ಕಲ್ಲಿ ನೂರೆಂಬತ್ತು ಎರಡು ದಿನ ಸ್ಟ್ರೈಕ್ ಮಾಡಿ ಅದ್ರ ಪೂರಕವಾಗಿ ನಮ್ಮ ಎಲ್ಲ ಅತ್ಯಂತ ಕೆಳವರ್ಗದಾದಂಥ ಈ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನೋ ಪೂರಕವಾಗಿ ಕಳೆದ ಸರ್ಕಾರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂಥ ಮುಖ್ಯಮಂತ್ರಿಗಳಾದಂಥ ಎಸ್ ಆರ್ ಬೊಮ್ಮಾಯಿಯವರು ಅವ್ರಿಗೆ ಈ ಇದರ ವಿಚಾರದಲ್ಲಿ ಮನವರಿಕೆ ಮಾಡಿಕೊಡೋಕ್ಕೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವ್ರಿಗೆ ಈ ಭಾಗದ ದಲಿತ ಮುಖಂಡರುಗಳೆಲ್ಲರೂ ನಾವು ಅವರಿಗೆ ಮನವಿ ಕೊಟ್ವಿ. ಏನಂತ ಕೊಟ್ವಿ ಅಂದರೆ, ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ ಅನ್ನೋದು ಮೊದಲನೇ ಪ್ರಶ್ನೆ ಹೇಳಿದಾಗ ಆಯಿತು ಅಂದರು. ನಿಮ್ಮದೇ ಆದ ಶಾಸಕರು ಯಾರೂ ಸಹ ಇದ್ರ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ಅವ್ರು ಮಾಡಿದ್ರೆ ನಾವು ಇದ್ರ ಬಗ್ಗೆ ಎಲ್ಲರೂ ಒಕ್ಕರ್ಲಿಂದ ಪ್ರಸ್ತಾಪ ಮಾಡ್ತೀವಿ ಅಂತಂತೇಳಿ ಅವ್ರು ಕ್ವಶನ್ ಮಾಡಿದಾಗ ನಮಗೆ ನಾಚಿಕೆ ಆಯಿತು. ಯಾಕಂತಂದರೆ ನಮ್ಮದೇ ಸಮುದಾಯಗಳಂತ ಇರೋಂಥ ಶಾಸಕರು ಯಾರೂ ಪ್ರಸ್ತಾಪ ಮಾಡೋಂಥ ಧೈರ್ಯ ಸಾಹಸಕ್ಕೆ ಕೈ ಹಾಕಲೇ ಇಲ್ಲ. ಬೇರೆ ಅಧಿಕಾರ ಅಧಿಕಾರಕ್ಕೋಸ್ಕರನೇ ಅಂಟ್ಕೊಂಡು ಬಂದ್ರ M P M L A ಮಿನಿಸ್ಟ್ರುಗಳೆಲ್ಲ ಅಂತೇಳಿ ಇವತ್ತು ನಾವು ಕ್ವಶನ್ ಮಾಡ್ಕೊಬೇಕಾಗ್ತದೆ. ಅದ್ರ ಪೂರಕವಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರು ಧೈರ್ಯ ಮಾಡಿ ಅವ್ರ ಸಾಹಸಕ್ಕೆ ನಾವು ಮೆಚ್ಚಬೇಕು. ಅವ್ರು ಮಾಡಿದಂಥ ಒಳ್ಳೆ ಕೆಲಸ ನಮಗೇನು ಅಂತಂದರೆ ಈ ಸಮುದಾಯಕ್ಕೆ ಒಳ್ಳೇದಾಗಲಿ ಅನ್ನೋದು ಅವ್ರ ಮನವರಿಕೆ ಆದ ನಂತರ ನಾನು ನಿಮ್ಮ ಸಮಾಜದ ಎಮ್ ಎಲ್ ಎ ಎಂ ಪಿಗಳು ಬೊಮ್ಮಾಯಿ ಇವ್ರ ಹತ್ರ ಯಡಿಯೂರಪ್ಪನ ಹತ್ರ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಯಡಿಯೂರಪ್ಪನವ್ರಿಗೆ ಈಗ ಆಲ್ರೆಡಿ ಮನವರಿಕೆ ಆಗಿತ್ತು ಈ ಸಮುದಾಯಕ್ಕೆ ಎಷ್ಟು ಅನ್ಯಾಯ ಆಗಿದೆ ಅಂತ. ನಮ್ಮ ಶಾಸಕರು ವಿಶ್ವನಾಥ್ ಅವ್ರು ಕರ್ಕೊಂಡೋಗಿ ಈ ಸಮುದಾಯಕ್ಕೆ ಹೆಚ್ಚಿಗೆ ಅನ್ಯಾಯ ಆಗಿದೆ, ಈ ಸಮುದಾಯದ ಅಹವಾಲುಗಳನ್ನ ತಗೊಂಡು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು ಅನ್ನೋದು ಇವ್ರ ಒತ್ತಾಯ ಆಗಿದೆ.
ಇದರಿಂದ ನೀವು ನಿಮಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಈ ಸಮುದಾಯದ ಪರವಾಗಿ ಕಳಕಳಿಯಿಂದ ಕೇಳ್ಕೊಂಡ್ರು ಅವರು ವಿಶ್ವನಾಥ್ ಅವರು ನಮ್ಮ ಮುಂದೆ ಕೇಳ್ಕೊಂಡಾಗ ಭಾಳ ಒಡನಾಡಿಯಾದಂಥ ವಿಶ್ವನಾಥ್ ಅವರು ಹೇಳಿದ್ರು. ಮತ್ತು ಈ ನಮ್ಮ ಗೋವಿಂದ ಕಾರಜೋಳವರು, ಎ ನಾರಾಯಣಸ್ವಾಮಿ ಅವರು ಮತ್ತು ಇತರೆ ಲೀಡರ್ಸ್ಗಳು, ದಲಿತ ಸಂಘಟನೆ ಮುಖಂಡರುಗಳು, ಹೋರಾಟಗಾರರನ್ನೆಲ್ಲ ಕರ್ಕೊಂಡೋಗಿ ಯಡಿಯೂರಪ್ಪನವ್ರಿಗೆ ಮನವರಿಕೆ ಮಾಡಿಕೊಟ್ಟು ನಂತರ ಎಸ್ ಆರ್ ಬೊಮ್ಮಾಯಿಯವ್ರನ್ನ ಕರೆಸಿ ಈ ಹೋರಾಟದ ಇತಿಹಾಸನೆಲ್ಲ ತಗೊಂಡು ನೂರೆಂಬತ್ತೆರಡು ದಿನ ಏನು ಕೂತಿದ್ರು ಅವ್ರದ್ದು ಎಲ್ಲ ಇತಿಹಾಸ ತಗೊಂಡು ಮೂವತ್ತು ವರ್ಷದಿಂದ ತಗ ಮಾಡಿರೋಂಥ ಪ್ರತಿಭಟನೆಗಳನ್ನೆಲ್ಲ ಗಣನೆಗೆ ತಗೊಂಡು ಒಳ ಮೀಸಲಾತಿನಲ್ಲಿ ವರ್ಗೀಕರಣ ಆಗಲೇಬೇಕು ಅನ್ನೋದ್ರ ಬಗ್ಗೆ ಕೇಂದ್ರಕ್ಕೆ ಪ್ರಸ್ತಾವನೆ ಮಾಡಿದ್ರು. ಒಂದು ಉಪಸಮಿತಿ ಮಾಡಿದ್ರು. ಮಾಧುಸ್ವಾಮಿಯವರು ಸಚಿವ ಸಂಪುಟದಲ್ಲಿ ಮಾಧುಸ್ವಾಮಿಯವರೊಂದು ಉಪಸಮಿತಿ ಮಾಡಿ ಆ ಸಮಿತಿನಲ್ಲಿ ಇದನ್ನೆಲ್ಲ ಆಗು ಹೋಗುಗಳನ್ನೆಲ್ಲ ಚರ್ಚೆ ಮಾಡಿ percentage four point five percent ಒಬ್ಬ ಒಂದು ಕಮ್ಯುನಿಟಿಗೆ, ಮತ್ತು ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟೇಜು, ಮತ್ತು ಸಿಕ್ಸ್ ಪರ್ಸೆಂಟೇಜು ಹಾಗೂ ಒಂದು ಪರ್ಸೆಂಟೇಜು ಇದನ್ನೆಲ್ಲನೂ ಗಣನೆಗೆ ತಗೊಂಡು ಚರ್ಚೆ ಮಾಡಿ ನಂತರ ಎಸ್ ಆರ್ ಬೊಮ್ಮಾಯಿಯವರು ಇದನ್ನು ಬಸವರಾಜ ಬೊಮ್ಮಾಯಿಯವರು ಬಸವರಾಜ ಬೊಮ್ಮಾಯಿಯವರು ಕೇಂದ್ರಕ್ಕೆ ಶಿಫಾರಸು ಮಾಡಿದ್ರು. ಶಿಫಾರಸು ಮಾಡಿದ ನಂತರ ಇದು ಕೇಂದ್ರದಲ್ಲಿ ಲೇಟಾಗುತ್ತೆ, ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರನೂ ಕೋರ್ಟ್ಗೆ ಹೋಯ್ತು, ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ಗಲ್ಲಿ ನಮ್ಮ ಎಂ ಪಿ ಆದಂಥ ಸಚಿವರು ಆದಂಥ ನಾರಾಯಣಸ್ವಾಮಿ ಅವರು ಮತ್ತು ದಿವಂಗತ ಜಗದೀಶ್, ನಮ್ಮ ಕ್ಷೇತ್ರದಲ್ಲಿ ಜಗದೀಶ್ ಅವರು ಅವರು ಆ ಫೈಲ್ನ ಹೊತ್ಕೊಂಡು ಅಡ್ವೊಕೇಟ್ನಿಟ್ಟು ಅಡ್ವೊಕೇಟ್ಗೆ ಫೀಸ್ ಕೊಟ್ಟು ಅದನ್ನು ಸುಪ್ರೀಂ ಕೋರ್ಟಲ್ಲಿ ಪ್ರಸ್ತಾಪ ಮಾಡಿದಾಗ ಸೆವೆನ್ ಬೆಂಚು ಅಲ್ಲಿ ಐತಿಹಾಸಿಕ ತೀರ್ಪು ಬಂದಿದೆ. ಬಂದು ಇಪ್ಪತ್ತು ದಿನ ಆಗಿದೆ. ಇವಾಗ ಇಪ್ಪತ್ತೆರಡು ದಿನ, ಇಪ್ಪತ್ತ್ಮೂರನೇ ದಿನ ಆಗಿದೆ. ಇಪ್ಪತ್ತ್ಮೂರು ದಿನ ಆದ್ರೂ ಈಗಿರಂಥ ಏನು ದಲಿತ ಅಂತ ಹೆಸರು ಹೇಳ್ಕೊಂಡು ಅವ್ರ ಹೆಸರಿನಲ್ಲಿ ಓಟ್ ಓಟ್ ಪಡೆದು ಅಧಿಕಾರ ಅನುಭವಿಸ್ತಿರೋಂಥ ರಾಷ್ಟ್ರ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಎಚ್ ಸಿ ಮಹಾದೇವಪ್ಪನವರು ಮತ್ತು ಮಿನಿಸ್ಟ್ರು, ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಅವರು ಎಲ್ಲೂ ಸಹ ಸ್ವಾಗತ ಮಾಡಲಿಲ್ಲ ಇವರಿಗೆ. ಇವರು ದಲಿತ ವರ್ಗದವ್ರು ಅಲ್ವಾ, ಇಲ್ಲ ಇವ್ರಿಗೆ ಮಾಡಬಾರ್ದು ಅನ್ನೋ ಎತ್ತು ತೋರಿಸ್ತಾ ಇದೆ ನಮಗೆ. ಏಕೆ ಮಾಡ್ತಾ ಇಲ್ಲ ಅಂದರೆ ನೀವೇನೇನಾ ಈ ರಾಜ್ಯದ ಮುಖ್ಯಮಂತ್ರಿನ ಕಟ್ಟಾಕಿರೋರು ಅನ್ನೋದನ್ನ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಏನು ನಿಮ್ಮ ಮನಸ್ಸಿನ ಅರ್ಥ? ನೀವು ದಲಿತ ಮಂತ್ರಿಗಳು ಅನ್ನೋದಕ್ಕೆ ಯೋಗ್ಯತೆ ಇದೆಯಾ?
ಇವತ್ತು ನಿಜವಾದ ದ್ರೋಹಿಗಳು ಈ ಸರ್ಕಾರದವರಲ್ಲ, ಸರ್ಕಾರದಲ್ಲಿ ಒಳಗಿರೋಂಥವ್ರು ನೀವು ಮೂರು ಜನನ ಇಲ್ಲ, ನಮ್ಮ ಇದು ಕಾಂಗ್ರೆಸ್ನಲ್ಲಿ ಪಾರ್ಟಿನಲ್ಲಿರೋಂಥ ಎಲ್ಲ ಶಾಸಕರು. ನೀವು ಮಾಡೋಂಥದ್ದು ಏನಿದೆ? ಆಗಲಿಲ್ಲ ಅಂದರೆ ಅವ್ರು ಮಾಡೋಕ್ಕಾಗಲಿಲ್ಲ ಅಂದರೆ ಬಿಟ್ಟು ರಾಜೀನಾಮೆ ಕೊಟ್ಟು ಮನೆಗೆ ಬರ್ರಿ. ಯಾಕೆ ದಲಿತರು ಓಟ್ ತಗೊಂಡಿಲ್ವಾ ನೀವು? ದಲಿತ ಓಟ್ ತಗೊಂಡ ನಂತರ ನಿಮ್ಮದೇನಲ್ಲಿ ಗುಲಾಮ್ಗಿರಿನಾ? ಮತ್ತು ಈ ಸಮಾಜಕ್ಕೆ ಅನ್ಯಾಯ ಆದರೆ ಏನಕ್ಕೋಸ್ಕರ ಇದ್ದೀರಾ ನೀವು? ಸರ್ಕಾರದ ಒಡನಾಡಿಯಾಗಿದ್ದೀರಾ. ಬಿ ಜೆ ಪಿ ಸರ್ಕಾರ ಅಷ್ಟಾದರೂ ಮಾಡಿದೆ. ನಿಮ್ಮದೇನು ವರ್ಗೀಕರಣದ ವಿಚಾರದಲ್ಲೇನು ಮತ್ತು ಚುನಾವಣಾ ಅಜೆಂಡಾದಲ್ಲಿ ಏನು ಹೇಳಿದ್ದೀರಾ ನೀವು? ಅದನ್ನು ತಿರುಗಿಸಿ ನೋಡ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ. ಚುನಾವಣೆ ಪ್ರಚಾರದಲ್ಲಿ ಅಜೆಂಡಾದಲ್ಲಿ ಏನು ಹೇಳಿದ್ದೀರಾ, ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದೀರಾ, ಅದ್ರ ಪ್ರಕಾರ ನಡ್ಕೊಳ್ರಿ ನಡ್ಕೊಳ್ರಿ. ನಾವೇ ನಿಮಗೆ ಆ ಪ್ರಣಾಳಿಕೆ ಹೇಳಿದ್ದೀರಾ, ಮಾತು ಕೊಟ್ಟಿದ್ದೀರಾ, ಇನ್ನೂ ಏನೋ ಒಂದು ಸಜೆಷನ್ ಕೊಡ್ತಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿದೆ, ಆ ಜಡ್ಜ್ಮೆಂಟ್ ಆದರೂ ಇನ್ನೂ ಏನ್ರಿ ನಿಮ್ಮದು ಮೀನಮೇಷ? ಇದ್ರ ಪೂರಕವಾಗಿ ಇವತ್ತು ನಮ್ಮ ಕ್ಷೇತ್ರದ ಶಾಸಕರು, ನಾವೆಲ್ಲನೂ ಈ ಕ್ಷೇತ್ರದಲ್ಲಿರೋಂಥ ಎಲ್ಲ ಮುಖಂಡರುಗಳು ಭಾಳ ಅತಿ ಉತ್ಸಾಹದಿಂದ, ಈ ಸಂತೋಷದಿಂದ ಅವ್ರಿಗೆ ಇವತ್ತು ಸನ್ಮಾನ ಇಟ್ಕೊಂಡಿದ್ವಿ ವರ್ಗೀಕರಣ ವಿಚಾರಕ್ಕೆ. ಯಾಕಂದರೆ ನಾವೆಲ್ಲ ಪ್ರತ್ಯಕ್ಷವಾಗಿ ನೋಡಿ ಮಾಡಿದಂಥವ್ರು. ನೋಡ್ರಿ, ಇವರು ಸರ್ಕಾರ ಒಂದು ರೀತಿಯಲ್ಲಾದರೆ, ಎರಡನೇದಾಗಿ ನಮ್ಮ ಶಾಸಕರಾದ ವಿಶ್ವನಾಥ್ ವಿಚಾರದಲ್ಲಿ ಹೇಳೋದಾದರೆ, ನಮಗೆ ವಿಶ್ವನಾಥ್ ಅವರೇ ಸರ್ಕಾರ ನಮ್ಮ ಕ್ಷೇತ್ರದೊಳಗಡೆ. ನೋಡಿ, ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಮೀಸಲಾತಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರಾಕ್ಟಿಕಲ್ ಕೊಟ್ಟವ್ರು ನಾವು ನೋಡಿದ್ದೀವಿ. ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಂತ ಭಾರತಿ ವೆಂಕಟೇಶ್ ಕೊಟ್ಟರು ಇದೇ ಸಮಾಜದವ್ರಿಗೆ. ಮತ್ತು ತಾಲೂಕ್ ಪಂಚಾಯತಿನಲ್ಲಿ ಸೋಲ್ದೆನಹಳ್ಳಿನಲ್ಲಿ ಕಸ್ಕಟ್ಪುರ ಪಂಚಾಯತಿನಲ್ಲಿ ಗೋಪಿ ಕೊಟ್ಟರು, ಗೋಪಿ ಅವ್ರ ಮಿಸ್ಸಸ್ ಕೊಟ್ಟರು. ಮತ್ತು ತಾಲೂಕ್ ಪಂಚಾಯತಿ ಹನುಮಂತರಾಜು ಟಿ ಪಿ ತಾಲೂಕ್ ಪಂಚಾಯತಿ ಅವ್ರಿಗೆ ಕೊಟ್ಟರು. ಈಗಿರೋಂಥ ಇಪ್ಪತ್ತು ಪಂಚಾಯತಿಗಳಲ್ಲಿ ನಾಲ್ಕು ಜನ ಪಂಚ ನಾಲ್ಕು ಐದು ಜನದ ಪಂಚಾಯತಿ ಅಧ್ಯಕ್ಷರು ಸಹ ನಮ್ಮ ಸಮಾಜದವ್ರು ಕೊಟ್ಟಿದ್ದಾರೆ, ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮತ್ತು ಎರಡು ಪಂಚಾಯತಿ ಜನರಲ್ ಆಗಿದ್ರು ನಮ್ಮದೇ ಸಮಾಜದಾದ್ರಂತ ಒಡರಹಳ್ಳಿ ಪಂಚಾಯತಿಗೆ ನಾಗೇಶ್ ಅನ್ನೋರನ್ನ, ಮತ್ತು ಮಾಚವಳ್ಳಿ ಪಂಚಾಯತಿಯಲ್ಲಿ ರಾಮಕೃಷ್ಣಪ್ಪ ಅಂತ ನಮ್ಮದೇ ಸಮಾಜದವರಾದಂಥ ಮಾದಿಗ ಸಮಾಜದವರಾದಂಥ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇದು ನಮಗೆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡ್ತಾ ಇಲ್ವಾ ಇವರು? ನಮ್ಮ ಕ್ಷೇತ್ರದಲ್ಲಿ ಸಿಗ್ತಾ ಇದೆ. ನಮ್ಮ ಕ್ಷೇತ್ರದಲ್ಲಿ ಅವರು ಪ್ರಾಕ್ಟಿಕಲಾಗಿ ನೋಡಿ ಪ್ರತಿ ಊರುಗಳು, ವಿಲೇಜ್ಗಳು, ಹಳ್ಳಿಗಳು, ಕಾಲೋನಿಗಳು ಪ್ರತಿಯೊಂದು ಪ್ರಾಕ್ಟಿಕಲಾಗಿ ನೋಡಿ, ವಾಸ್ತವತೆ ನೋಡಿ ಅರ್ಥ ಮಾಡ್ಕೊಂಡು ಅವ್ರು ರಿಸರ್ವೇಷನ್ ನಮಗೆ ಕೊಡ್ತಾವ್ರು ಅವರು. ಇವತ್ತು ನಾವು ಅವ್ರ ಬೆನ್ನಿಗಿದ್ದೀವಿ. ಇನ್ನು ಐವತ್ತು ವರ್ಷ ಕಾಲ ಈ ರಾಜ್ಯ ಸರ್ಕಾರ ಯಾವುದೇ ಸರ್ಕಾರ ಬರಲಿ, ಯಾವುದೇ ಬರಲಿ, ಯಾವುದೇ ವಿಶ್ವನಾಥ್ ಸೋಲಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನೋಡಿ ಅವ್ರದ್ದು ಅವ್ರ ವ್ಯಕ್ತಿತ್ವ ನೋಡ್ರಿ, ಅವ್ರ ಗುಣ ನೋಡಿ, ಎಲ್ಲ ನಮ್ಮದು ಇಡೀ ಕ್ಷೇತ್ರದಲ್ಲಿರೋ ನಾವೆಲ್ಲ ಒಂದು ಕುಟುಂಬ ಅಂತ ಹೇಳ್ತಾರೆ. ಬಾಯಲ್ಲಿ ಹೇಳೋದಲ್ಲ, ಪ್ರಾಕ್ಟಿಕಲ್ ಮಾಡಿ ತೋರಿಸ್ತಾರೆ. ಇವತ್ತು ನೋಡ್ರಿ ಅವರಲ್ಲಿ ಜಾತೀಯತೆ ಇಲ್ಲ ಅನ್ನೋದು ಒಂದೇ ಕಾರಣ, ಅದು ಹೇಳ್ಬಾರ್ದು. ಆದರೂ ನಾನು ಮನಸ್ಸಿಂದ ಖುಷಿಯಾಗಿ ಸಂತೋಷದಿಂದ ಹೇಳ್ತಾ ಇದ್ದೀನಿ. ನೋಡ್ರಿ, ಇವತ್ತು ಅವ್ರ ಮಗಳು, ಕುರುಬ ಸಮಾಜದಿಂದ ಒಬ್ಬ ಇವ್ರನ್ನ ಮದುವೆ ಮಾಡ್ಕೊತಿರೋಂಥದ್ದು ವಿಚಾರ. ಮತ್ತು ಎಲ್ಲ ಒಂದು ಎಲ್ಲ ಸಮಾಜದವ್ರನ್ನೂ ಒಟ್ಟುಗೂಡಿಸ್ಕೊಂಡಿದ್ದಾರೆ. ಅವರಲ್ಲಿ ಜಾತೀಯತೆ ಇನ್ನೊಂದು ಮತ್ತೊಂದು ಒಂದು ಚೂರು ಕಾಣಿಸ್ತಾ ಇಲ್ಲ ನೋಡ್ರಿ. ಇವತ್ತು ನಮಗೆ ಎಂಗೇಜ್ಮೆಂಟಿಂದ ಹಿಡಿದು ಮಕ್ಕಳ ನಾಮಕರಣದಿಂದ ಹಿಡಿದು ಮದುವೆಯಿಂದ ಹಿಡಿದು ನಮಗೆ ಸ್ವಾಗತ ಮಾಡ್ತಾರೆ. ಎಷ್ಟು ಖುಷಿ ಆಗ್ತದೆ ನೋಡಿ ನಮ್ಗೆ ಇವತ್ತು. ಶಾಸಕರನ್ನ ಯಾಕೆ ನಾವು ಇಷ್ಟು ಇಷ್ಟಪಡ್ತೀವಿ ಅಂದರೆ, ಕೆಲವರು ಮನೆ ಕಟ್ಟಿಬಿಟ್ರೆ ನಮ್ಮನ್ನು ಕರೆಯಲ್ಲ. ಇದೆಲ್ಲ ನೀವು ನಾವೆಲ್ಲ ಪ್ರಾಕ್ಟಿಕಲಾಗಿ ನೋಡಿರೋಂಥದ್ದು.